ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚೆಲುವು ನನ್ನಲ್ಲಿ ಏಕೆ?
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮೋಹನ್ ರಾವ್ ಜಾಧವ್ ಅಂತ ಹೇಳಿ. ನಾನು ರಿಟೈರ್ಡ್ ಇಂಜಿನಿಯರ್ ಆಗಿದ್ದೇನೆ. ನನ್ನ ದಿನ ಪದ್ಧತಿಯ ರೀತಿ ದೇವಸ್ಥಾನ, ಪೂಜೆ ಮತ್ತು ನನ್ನ ರೂಟೀನ್ ವರ್ಕ್ಗಳನ್ನು ಮಾಡ್ತಕ್ಕಂಥದ್ದಾಗಿತ್ತು. ಆದರೂ ಸಮಯಾವಕಾಶ ಜಾಸ್ತಿ ಮಿಗದ್ರಿಂದ ಯಾವ ರೀತಿಯಾಗಿ ಸಮಯವನ್ನು ಕಳಿಬೇಕು ಅನ್ನತಕ್ಕಂಥ ಗೊತ್ತಾಗ್ತಾ ಇರಲಿಲ್ಲ. ಈ ಈ ಸಮಯದಲ್ಲಿ ನಾನು ನಮ್ಮ ಮನೆ ಮುಂಭಾಗದಲ್ಲಿ ಮೇನ್ ರಸ್ತೆಯಲ್ಲಿರುವ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲಿ ಸಾಹಿತ್ಯ ಸ್ಟುಡಿಯೋ ಅನ್ನತಕ್ಕಂಥದ್ದು ಓಪನ್ ಆಗಿತ್ತು. ನಾನು ಆ ಮಾರ್ಗದರ್ಶಿ ಅವ್ರ ಹತ್ರ ಹೋಗಿ ಮಾತಾಡಿದಾಗ ಅವ್ರು ಹೇಳಿದರು, ನೀವು ಬರ್ಬೋದು ಇಲ್ಲಿಗೆ, ನಾವು ಮೂರು ಪಂಗಡವನ್ನು ಮಾಡಿದ್ದೇವೆ, ಮಕ್ಕಳ ಗುಂಪು ಮತ್ತು ಮಧ್ಯಮದ ಗುಂಪು ಮತ್ತು ಏಜು ಆಗಿರುವವರು ಅಂದರೆ ವೃದ್ಧರಿಗೆ ಸಹ ನಾವು ಹೇಳ್ಕೊಡ್ತೀವಿ ಅಂತ ಹೇಳಿದರು. ಆ ಒಂದು ಮಾತಿನ ಅನುಗುಣವಾಗಿ ನಾನು ಅವರಲ್ಲಿ ಆ ಇನ್ಸ್ಟಿಟ್ಯೂಟಲ್ಲಿ ಸೇರಿಕೊಂಡು ಕೇವಲ ಒಂದು ಐದಾರು ತಿಂಗಳಲ್ಲಿ ಬಹಳ ಚೆನ್ನಾಗಿ ಅವರ ಶಿಕ್ಷಣವನ್ನು ತೆಗೆದುಕೊಂಡು ನಾನು ಈಗ ಉತ್ತಮವಾಗಿ ಹಾಡಬಲ್ಲೆ. ಆದರೆ ಇನ್ನೂ ಕಲಿಯಷ್ಟು ಸಾಕಷ್ಟು ಇದೆ. ಆದರೆ ಈಗ ನನಗೆ ಬಹಳ ಸಂತೋಷ ಆಗಿದೆ. ಟೈಮ್ ಪಾಸ್ ಜೊತೆಗೆ ನನಗೆ ಎ ಬಿ ಸಿ ಡಿಯಿಂದ ಅಂದರೆ ಏನೂ ತಿಳಿದ ಇರತಕ್ಕಂಥವನ್ನು ಒಂದು ಉತ್ತಮವಾಗಿ ಹಾಡತಕ್ಕಂಥದ್ದು ಕರೋಕೆಯಲ್ಲಿ ತಿಳಿಸಿಕೊಟ್ಟರು. ಇದಾದ ಮೇಲೆ ನಾನು ಈ ಒಂದು ಕೀಬೋರ್ಡ್ ಸಹ ಇಲ್ಲಿ ಸೇರಿಕೊಂಡಿದ್ದೇನೆ. ಬಹಳ ಕಮ್ಮಿ ಬೆಲೆಯಲ್ಲಿ ಬಹಳ ಪ್ರಯೋಜನಕರವಾಗಿ ಇದನ್ನು ನಡೆಸುತ್ತಿದ್ದಾರೆ. ವೀಕ್ಷಕರೇ, ನಾನು ಯಾವ ರೀತಿಯಲ್ಲಿ ತರಬೇತಿ ಪಡೆದಿದ್ದೇನೆ, ಯಾವ ರೀತಿ ಹಾಡುತ್ತೇನೆ ಅನ್ನತಕ್ಕಂಥದ್ದನ್ನು ಈಗ ನೀವೇ ಕಣ್ಣಾರೆ ನೋಡಿ ಆನಂದಿಸಿ.
ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚೆಲುವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ.